ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಂ, ಈ ವಿಡಿಯೋ ಕೂಡ ಒಂದು Bigboss promo related ವಿಡಿಯೋನೇ. ಇವತ್ತು ಬಂದು ಫ್ರೈಡೇ, ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ನಾವು ಈ ವೀಕ್ ಫುಲ್ ಫ್ಯಾಮಿಲಿ ರೌಂಡ್ನ ನೋಡಿದ್ದೀವಿ. ಎಲ್ಲರೂ ಅಂದರೆ ಎಲ್ಲರ ಫ್ಯಾಮಿಲೀಸ್ ಕೂಡ ಬಂದು ಹೋಗಿದ್ದಾರೆ Bigboss ಮನೆಗೆ. ಆ್ಯಂಡ್ ಎಲ್ಲ ಫ್ಯಾಮಿಲೀಸ್ ಬಂದಾಗ ಆ Bigboss ಎಲ್ಲರಿಗೂ ಕೂಡ ಒಂದು ಕ್ವೆಶನ್ ಕೇಳ್ತಾ ಇತ್ತು, ಏನಂದರೆ ಅವರನ್ನು ಬಿಟ್ಟು, ಅವರ ಫ್ಯಾಮಿಲಿನ ಬಿಟ್ಟು ನೆಕ್ಸ್ಟ್ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ. ಆಗ ತುಂಬ ಜನ ತನಿಷಾ ಅವ್ರ ಹೆಸರು ಹೇಳಿದ್ದಾರೆ, ಸಂಗೀತ ಅವ್ರ ಹೆಸರು ಮತ್ತು ಪ್ರತಾಪ್ ಅವ್ರ ಹೆಸರು, ಮೂರು ಜನದ ಹೆಸರು ಕೂಡ ಹೇಳಿದ್ದಾರೆ. I think ಜಾಸ್ತಿ ಜನ ಸಂಗೀತ್ ಸಾರಿ ತನಿಷಾ ಅವ್ರ ಹೆಸರು ಹೇಳಿರ್ಬೋದು ಅಂತ. ಸೊ ಇವತ್ತಿನ ಪ್ರೋಮೋದಲ್ಲಿ ಏನು ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಇವ್ರು ಮೂರು ಜನದಲ್ಲಿ ಒಬ್ ಯಾರು ಅಂದರೆ ಇವ್ರು ಮೂರು ಜನದಲ್ಲಿ ಒಬ್ಬರನ್ನ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇರಬೇಕು, ಅಂದರೆ ಯಾರು ಅರ್ಹರಲ್ಲ ಅಂತ ಹೇಳಿಬಿಟ್ಟು ಇವತ್ತಿನ ಪ್ರೋಮೋದಲ್ಲಿ ಕೇಳಿದ್ದಾರೆ. ಸೊ ಮನೆಯವರೆಲ್ಲ ಅದಕ್ಕೆ ರೀಸನ್ ಹೇಳ್ತಾ ಇದ್ದಾರೆ. ಮನೆಯವರಲ್ಲಿ ಫಸ್ಟ್ ಬಂದು ಲೈಕ್ ನಂಗೆ ನಾನು ನೋಡ್ದಂಗೆ ವಿನಯ್ ಅವರು ಪ್ರತಾಪ್ ಅವ್ರ ಹೆಸರು ತಗೋತಾರೆ. ಅವರು ಅರ್ಹರಲ್ಲ, ಯಾಕಂದರೆ ಅವರು ಕ್ಯಾಪ್ಟನ್ ಆದರೆ ಲೈಕ್ ಕಮಾಂಡೋ ಥರ ಆಗಿಬಿಡ್ತಾರೆ, ಕಮಾಂಡೋ ಕಮಾಂಡಿಂಗ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ರೀಸನ್ ಕೊಡ್ತಾರೆ. ನಮ್ರತಾ ಕೂಡ ಪ್ರತಾಪ್ ಹೆಸರು ತಗೋತಾರೆ. ಅವ್ರು ಬಂದುಬಿಟ್ಟು ಏನು ರೀಸನ್ ಹೇಳ್ತಾರೆ ಅಂತ ಹೇಳಿದರೆ, ತುಂಬ ಸ್ಟ್ರಿಕ್ಟಾಗಿ ಕ್ಯಾಪ್ ಸ್ಟ್ರಿಕ್ಟ್ ಕ್ಯಾಪ್ಟನ್ ಆಗಿಬಿಡ್ತಾರೆ, ಅದರಿಂದ ಅವ್ರು ಬೇಡ ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಸಿರಿ ಅವರು, ಆ ಸಿರಿ ಅವರು ಕೂಡ ಪ್ರತಾಪ್ ಹೆಸರು ತಗೊಂಡು ಅವ್ರು ಹೇಳ್ತಾರೆ ಮೂಡ್ ಸ್ವಿಂಗ್ಸ್ ಜಾಸ್ತಿ ಇದೆ ಇವ್ರಿಗೆ, ಅದರಿಂದ ಇವರು ಕ್ಯಾಪ್ಟನ್ ಆಗೋದು ಬೇಡ ಅಂತ. ಸೊ ಆ ಮೂಡ್ ಸ್ವಿಂಗ್ಸ್ ಅಂತ ಹೇಳಿದಾಗ ಪ್ರತಾಪ್ ಅವ್ರಿಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಅವ್ರು ಹೇಳ್ತಾರೆ ಮೂಡ್ ಸ್ವಿಂಗ್ಸ್ ಎಲ್ಲ ನೀವು ಹೇಳಬೇಡಿ ಅಂತ ಹೇಳಿ, ಆ್ಯಂಡ್ ಯಾವಾಗಲೂ ಕೂಡ ಇದೇ ರೀಸನ್ ಕೊಡ್ತಾ ಇರ್ತೀರಾ, ಆ ಮೂಡ್ ಸ್ವಿಂಗ್ಸ್ ಎಲ್ಲ ಹೇಳಬೇಡಿ ಅಂತ ಹೇಳಿ ಅವ್ರು ಹೇಳೋದನ್ನ ಆ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಆ್ಯಂಡ್ ಈ ವಾರ ಫುಲ್ ಜಗಳ ಇರಲಿಲ್ಲ, ಇವತ್ತೇನಾದರೂ ಸ್ವಲ್ಪ ಕ್ಲ್ಯಾಶಸ್ ಆಗುತ್ತೋ ಏನೋ ಗೊತ್ತಿಲ್ಲ, ವೆಯ್ಟ್ ಮಾಡಿ ನೋಡೋಣ. ಹಾಗೆ ಎಲ್ಲ ಫ್ಯಾಮಿಲೀಸ್ ಅಂದರೆ ನಿನ್ನೆ ಬಂದಿರೋ ಫ್ಯಾಮಿಲೀಸ್ ಕೂಡ ತುಂಬಾ ಚೆನ್ನಾಗಿತ್ತು. ಅಂದರೆ ಪ್ರತಾಪ್ ಅವ್ರ ಪೇರೆಂಟ್ಸ್ ಬಂದಾಗ ಅಂತೂ ತುಂಬಾ ಖುಷಿ ಅನ್ನಿಸ್ತು. ಅವರು ಲೈಕ್ ಪ್ರತಾಪ್ ಎಮೋಷ್ನಲ್ ಆಗಿರೋ ಆಗಿರೋದಾಗಿರ್ಬೋದು ಅಥವಾ ಅವರ ಪೇರೆಂಟ್ಸ್ ಆಗಿರ್ಬೋದು, ತುಂಬಾ ಲೈಕ್ ಚೆನ್ನಾಗಿತ್ತು. ಆ್ಯಂಡ್ ಅವರ ಬಾಳೆ ಎಲೆ ಊಟ ಆಗಿರ್ಬೋದು ಎಲ್ಲ ಕೂಡ ಅಷ್ಟೇ. ಆ್ಯಂಡ್ ವಿನಯ್ ಅವರ ವೈಫ್ ಕೂಡ ಅಷ್ಟೇ, ಅವ್ರು ಬಂದಾಗ ಲೈಕ್ ಒಂಥರ ಏನೋ ಒಂಥರ ಕಮ್ಯಾಂಡಿಂಗ್ ಮಾಡೋ ಥರನೇ ಅನ್ನಿಸ್ತಿತ್ತು ಅವ್ರು ಪ್ರೋಮೋದಲ್ಲಿ ತೋರಿಸಿದಾಗ. ಬಟ್ ಅವ್ರು ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಎಲ್ಲರ ಜೊತೆನೂ. ಆ್ಯಂಡ್ ಸಂಗೀತ ಜೊತೆ ಅಷ್ಟೇ ಚೆನ್ನಾಗಿ ಮಾತಾಡಿದ್ರು, ಅವ್ರನ್ನ ಪರ್ಸ್ನಲಾಗಿ ಕರೆದು ಚೆನ್ನಾಗಿ ಮಾತಾಡಿದ್ರು. ಪ್ರತಾಪ್ ಜೊತೆ ಕೂಡ ಚೆನ್ನಾಗಿ ಮಾತಾಡಿದ್ರು. ಹೀಗೆ ಎಲ್ಲ ಪೇರೆಂಟ್ಸ್ ಕೂಡ ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡಿದ್ರು. ಅವರ ಉತ್ತಮ ಕಳಪೆ ಇದೆಯಾ ಏನೋ ಗೊತ್ತಿಲ್ಲ, ಮೇ ಬಿ ಇರ್ಬೋದು. ಯಾಕಂದರೆ ಫ್ರೀಸ್ ಮತ್ತು ಫ್ರೀಸ್ ಆಗೋ ಟಾಸ್ಕ್ ಇತ್ತಲ್ಲ, ಅದರಲ್ಲಿ ಯಾರು ಚೆನ್ನಾಗಿ ಆಡಿದ್ರು ಅಂತ ಹೇಳಿ ಇರ್ಬೋದು ಉತ್ತಮ ಕಳಪೆ. ಯಾಕಂದರೆ ಅದ್ರಲ್ಲಿ ಜಾಸ್ತಿ ಫ್ರೀಸ್ ಅಂತ ಅದ್ರಲ್ಲಿ ಜಾಸ್ತಿ ಫ್ರೀಸ್ ಅಂತ ಹೇಳಿದಾಗ ಫ್ರೀಸ್ ಆಗಿದ್ದಕ್ಕಿಂತ ಜಾಸ್ತಿ ಪೇರೆಂಟ್ಸ್ ಬಂದಾಗ ಎಮೋಷ್ನಲ್ ಆಗಿರೋದಾಗಿರ್ಬೋದು ಅಥವಾ ಲೈಕ್ ಕಾಮಿಡಿ ಇದ್ದಾಗ ಅವರು ನಗಾಡಿದಾಗಿರ್ಬೋದು, ಅದೇ ಇತ್ತು. ಯಾಕಂದರೆ ನೆನ್ನೆ ಡ್ರೋನ್ ಅವರ ಡ್ರೋನ್ ಪ್ರತಾಪ್ ಅವ್ರ ಡ್ರೋನ್ ಮನೆಯೊಳಗಡೆ ಬಂದಾಗ ಕೂಡ ಫ್ರೀಸ್ ಕೊಟ್ಟರು. ಆವಾಗ ಡ್ರೋನ್ ಪ್ರತಾಪ್ ಅವ್ರು ತುಂಬ ನಗಾಡ್ತಾಯಿದ್ರು. ಅವ್ರು ನಗಾಡೋದು ಅವ್ರು ಖುಷಿ ಪಡೋದನ್ನ ನೋಡಿ ಸಂಗೀತ ಕೂಡ ಲೈಕ್ ಅವ್ರು ಫ್ರೀಸ್ ಆಗಿರೋದನ್ನು ಮರೆತು ಅವರು ಕೂಡ ನಗಾಡ್ತಾಯಿದ್ರು. ಸೊ ಅಲ್ಲೆಲ್ಲ ತುಂಬ ಏನು ಹೇಳೋದು, ರೂಲ್ಸ್ಗಳೆಲ್ಲ ಬ್ರೇಕ್ ಆಗಿರುತ್ತೆ. ಈ ವಾರ ಕೂಡ ತುಂಬ ರೂಲ್ಸ್ಗಳೆಲ್ಲ ಬ್ರೇಕ್ ಆಗಿದೆ. ಇನ್ನು ಯಾರು ಉತ್ತಮ ಯಾರು ಕಳಪೆ ಕೊಡ್ತಾರೋ, ಕಳಪೆ ಉತ್ತಮ ಇದೆಯೋ ಗೊತ್ತಿಲ್ಲ, ನೋಡಬೇಕಾಗತ್ತೆ. ಫಸ್ಟು ಫಸ್ಟ್ ಪ್ರೋಮೋದಲ್ಲಿ ತೋರಿಸಿದಂಥ ಆ ವಿಷಯ, ಯಾರು ಕ್ಯಾಪ್ಟನ್ ಸಂಗೀತ ಅಥವಾ ತನಿಷಾ ಇಬ್ಬರಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳಿ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಇನ್ನು ನಾವು ಇನ್ನು ನೆಕ್ಸ್ಟ್ ಅಪ್ಡೇಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.